ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ 1 ಜನವರಿ 2026. ಮುರಳಿ ಮಹಾವಾಕ್ಯಗಳು. मीठे बच्चे, तुम बाबा के पास आए हो रिफ्रेश होने। बाबा और वर्से को याद करो तो सदा रिफ्रेश रहेंगे। ಮಧುರ ಮಕ್ಕಳೇ, ತಾವು ತಂದೆ ಹತ್ತಿರ ಬಂದಿದ್ದೀರಿ ರಿಫ್ರೆಶ್ ಆಗೋದಕ್ಕಾಗಿ. ಅಂದ ಮೇಲೆ ಎಷ್ಟೆಷ್ಟು ಬಾಬಾ ಮತ್ತು ಆಸ್ತಿಯನ್ನು ನೆನಪು ಮಾಡ್ಕೋತೀರಿ, ಅಷ್ಟು ತಾವು ಸದಾ ರಿಫ್ರೆಶ್ ಆಗುತ್ತೀರಿ. ಬಾಬಾ ಹೇಳ್ತಾರೆ, ರಿಫ್ರೆಶ್ ಆಗೋದಕ್ಕೆ ಬಾಬನ ಹತ್ರ ಬಂದಿದ್ದೀರಿ ಅಂತ. ಅಂದರೆ ರಿಫ್ರೆಶ್ ಆಗೋದು ಅಂತಂದ್ರೆ ಎಲ್ಲ ವೈರಸ್ ಮುಕ್ತ ಹಾಗೂ ಏನೆಲ್ಲ ಕಲಿಯುಗಿ ವಿಚಾರಗಳಿಂದ ಮುಕ್ತ ಮೂಲ ಆತ್ಮಿಕ ಸ್ಥಿತಿ. ರಿಫ್ರೆಶ್ ಅರ್ಥಾತ್ ಏಕ್ದಮ್ ತಾಜಾತನ, ಏಕ್ದಮ್ ಹಗುರತೆ. ರಿಫ್ರೆಶ್ ಅರ್ಥಾತ್ ಪರಿಶುದ್ಧತೆ, ಹಗುರತನ. ತೋ ಎಷ್ಟೆಷ್ಟು ನೀವು ಬಾಬನ ಹತ್ರ ಬಂದಿದ್ದೆ ಇದಕ್ಕಾಗಿ, ರಿಫ್ರೆಶ್ ಆಗೋದಕ್ಕಾಗಿ. ತೋ ಬಾಬಾ ಹಾಗೂ ಆಸ್ತಿ ಎರಡನ್ನೂ ಎಷ್ಟು ನೆನಪು ಮಾಡ್ತೀರಿ? ಹೇಗೆ ಯಾವುದೇ ಒಂದು ನಿರಂತರ ಮಾಡೋದ್ರಿಂದ ದಾರಿ ಇರ್ಲಾರ್ದಲ್ಲೂ ಕೂಡ ದಾರಿ ಆಗ್ತದೆ. ಜನ ಹೋಗಿ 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 ಆ ನೆಲದೊಳಗ ಒಂದು ದಾರಿ ಕಾಣಿಸ್ಲಿಕ್ಕೆ ಶುರು ಆಗ್ತದ. ಹಾಗೇನೆ ನಿರಂತರ ಈ ಬುದ್ಧಿಯ ಫೋಕಸ್, ಈ ಮನಸ್ಸಿನ ಫೋಕಸ್ ಹೈಯರ್ ಕಾನ್ಶಿಯಸ್ ಪರಮಾತ್ಮನ ಜೊತೆಗಿರೋದ್ರಿಂದ ಈ ಒಂದು ಆತ್ಮದ ಚೇತನದಲ್ಲಿ ಆ ಒಂದು ಪವರ್ ಬರ್ತದೆ, ಶಕ್ತಿ ತುಂಬಲಿಕ್ಕೆ ಶುರು ಆಗ್ತದ. ಯಾವುದೇ ಈ ಚೇತನ ಇಲ್ಲಿವರೆಗೂ ನಮ್ಮ ಮನುಷ್ಯ ಅಂತ ತಿಳ್ಕೊಂಡಿತ್ತು, ಇದು ವಾಪಸ್ ತನ್ನ ಮೂಲ ಸ್ಥಿತಿಗೆ ಬರ್ಲಿಕ್ಕೆ ಶುರು ಆಗ್ತದ. ಅದಕ್ಕಾಗಿ ಬಾಬಾ ನೆನಪು ಬಹಳ ಅವಶ್ಯಕ ಇದೆ. ಎರಡನೇದು ಆಸ್ತಿ, ಬಾಬಾ ಕೊಟ್ಟಿರುವಂತಹ ನಾಲೆಜ್. ಈ ನಾಲೆಜ್ ಇಂಥದ್ದಿದೆಯಲ್ಲ, ನನಗೆ ನನ್ನ ಮೂಲ ಅಸ್ತಿತ್ವದ ಅರಿವು ಮಾಡಿಸಿ ನಾನು ಎಷ್ಟು ಭರ್ಪೂರಿದ್ದೀನಿ ಮತ್ತು ಎಷ್ಟು ಪೂರ್ಣಿದ್ದೀನಿ ಅನ್ನುವಂಥ ಸತ್ಯವನ್ನು ಅನುಭವ ಮಾಡಿಸ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಬಾಬಾ ಮತ್ತು ಬಾಬಾ ಕೊಡುವ ಆಸ್ತಿ ಇವೆರಡನ್ನ ಎಷ್ಟು ನೆನಪು ಮಾಡ್ತೀರಿ, ಎಷ್ಟು ಈ ಸ್ಮೃತಿಯಲ್ಲಿ ಇರ್ತೀರಿ, ಅಷ್ಟಷ್ಟು ನೀವು ತಾಜಾತನದ, ಹಗುರತೆಯ, ಖುಷಿಯ, ರಿಫ್ರೆಶ್ ಆಗಿರುವ ಅನುಭವವನ್ನು ಮಾಡ್ತೀರಿ. ಪ್ರಶ್ನೆ, ಸಮಜ್ದಾರ್ ಬಚ್ಚೋಂ ಕಿ ಮುಖ್ಯ ನಿಶಾನಿ ಕ್ಯಾ ಹೋಗಿ? ಸಮಜ್ದಾರ್, ಬಹಳ ತಿಳುವಳಿಕೆ ಉಳ್ಳಂತಹ ನಾಲೆಜ್ಫುಲ್ ಮಕ್ಕಳ ಮುಖ್ಯ ನಿಶಾನಿ ಏನಾಗಿರ್ತದೆ ಅಂತ ಬಾಬಾ ಹೇಳ್ತಾರೆ, ಜೋ ಸಮಜ್ದಾರ್ ಹೇ ಉನ್ಹೇ ಅಪಾರ್ ಖುಷಿ ಹೋಗಿ. ಯಾರು ನಿಜವಾದ ತಿಳುವಳಿಕೆ ಉಳ್ಳ ಮಕ್ಕಳಿದ್ದಾರೆ, ಹುಷಾರ್ ಮಕ್ಕಳಿದ್ದಾರೆ, ಅವರು ಅಪಾರ ಖುಷಿಯಲ್ಲಿರ್ತಾರೆ ಅಂತ. ತಿಳುವಳಿಕೆ ಉಳ್ಳಂಥ ಶಾಣೆ ಮಕ್ಕಳು ಅಂತಂದ್ರೆ ಒಳ್ಳೆಯ ಭಾಷಣಕಾರರು, ಒಳ್ಳೆಯ ಚೆನ್ನಾಗಿ ಆರ್ಗನೈಸ್ ಮಾಡುವಂಥವ್ರು ಹೀಗಲ್ಲ. ಸಮಜ್ದಾರ್ ಮಕ್ಕಳು ಅಂತಂದ್ರೆ ಆತ್ಮದ ಸತ್ಯವನ್ನ ಸರಿಯಾದ ಅರ್ಥದಲ್ಲಿ ಅರ್ಥ ಮಾಡಿಕೊಂಡು ಯಥಾರ್ಥ ರೂಪದಲ್ಲಿ ಪರಮಾತ್ಮನ ನೆನಪಿನಲ್ಲಿ ನಿರಂತರ ಇರುವಂಥವ್ರೇನದಾರ, ಮಾಯೆಯನ್ನ ಮಾಯಾ ಅಂತ ಗುರುತಿಸಿ ಸತ್ಯ ಸ್ವರೂಪವನ್ನ ಸತ್ಯದ ಸ್ವರೂಪದಲ್ಲಿ ಅನುಭವ ಯಾರು ಮಾಡ್ತಿದ್ದಾರಲ್ಲ ಅವರು ಸಮಜ್ದಾರ್ ಮಕ್ಕಳು. ಅರ್ಥಾತ್ ಈ ಮಾಯಾ ಪ್ರಪಂಚವನ್ನ ಮಾಯಾ ಪ್ರಪಂಚ ಅಂತ ತಿಳ್ಕೊಂಡು ಇದನ್ನ ರಿಯಲ್ ಅಂತ ತಿಳ್ಕೊಳ್ಳದೆ ತನ್ನ ರಿಯಾಲಿಟಿಯಲ್ಲಿ ಯಾರು ಅನುಭವ ಮಾಡ್ತಾರೋ ಅವ್ರು ನಿಜವಾದ ಶಾಣೆ ಮಕ್ಕಳು. ಭಾಳ ಒಳ್ಳೆ ಅಡುಗೆ ಮಾಡ್ತಾರೆ, ಭಾಳ ಒಳ್ಳೆ ಚೆನ್ನಾಗಿ ಎಲ್ಲ ಮ್ಯಾನೇಜ್ ಮಾಡುವಂಥವ್ರು ಅದಾರ, ಭಾಳ ಚೆನ್ನಾಗಿ ವ್ಯವಹಾರವನ್ನು ಮಾಡ್ತಾರ, ದುಡ್ಡು ಉಳಿಸ್ತಾರ, ಅದನ್ನು ಬೆಳೆಸ್ತಾರ, ಗಳಿಸ್ತಾರ ಅಂತಂದ್ರೆ ಇದು ಡ್ರಾಮಾದ ಪಾತ್ರ, ಡ್ರಾಮಾ ಕೊಟ್ಟಿರುವ ವಿಶೇಷತೆ. ಇದಕ್ಕೆ ಬಾಬಾ ಹೇಳ್ತಾರ, ಇದಕ್ಕೆ ತಿಳುವಳಿಕೆ ಅನ್ನೋದಿಲ್ಲ. ನಿಜವಾದ ತಿಳುವಳಿಕೆ ಅಂತಂದರೆ ಸ್ವಯಂನ ಸತ್ಯದ ಅಸ್ತಿತ್ವ ಅರಿತವರು, ಮಾಯಾ ಅಂದ್ರೆ ಏನಂತ ತಿಳ್ಕೊಂಡವ್ರು ಇದ್ದಾರಲ್ಲ ಅವರೇ ಸಮಜ್ದಾರ್. ಅಗರ್ ಖುಷಿ ನಹಿ ತೋ ಬುದ್ಧು ಹೈ, ಅಂಡರ್ಲೈನ್. ಯಾರಿಗೆ ಈ ತಿಳುವಳಿಕೆ ಇದೆ, ನಾ ಆತ್ಮ, ಮೂಲ ಆತ್ಮ, ನನಗೂ ಮತ್ತು ಈ ಡ್ರಾಮಾಕ್ಕೂ ಏನೂ ಸಂಬಂಧ ಇಲ್ಲ ಅಂತ. ಈ ರೋಲಿಗೂ ಡ್ರಾಮಾಕ್ಕೆ ಸಂಬಂಧ ಇದೆ. ರೋಲ್ ನಾನಲ್ಲ, ಈ ಕ್ಯಾರೆಕ್ಟರ್ ನಾನಲ್ಲ, ನಾ ಆತ್ಮ ಇದ್ದೀನಿ, ಅನ್ಟಚ್ಡ್ ಆತ್ಮ ಇದ್ದೀನಿ ಅಂದಮೇಲೆ ಒಂದು ವೇಳೆ ಮನಸ್ಸಿನಲ್ಲಿ ಖುಷಿ ಇಲ್ಲ ಅಂದ್ರೆ ತಿಳ್ಕೊಡ್ರಿ, ನೀವು ಶಾಣೆ ಅಲ್ಲ, ಬುದ್ಧು ಇದ್ದಂಗೆ ಅಂತಾರೆ ಬಾಬಾ. ಸಮಜ್ದಾರ್ ಅರ್ಥಾತ್ ಪಾರಸ್ ಬುದ್ಧಿ ಬನ್ನೆ ವಾಲೆ. ನಿಜವಾದ ಶಾಣೆ ಮಕ್ಕಳು, ಹುಷಾರ್ ಮಕ್ಕಳು ಅಂತ ಯಾರಿಗೆ ಹೇಳಾಗ್ತದಂತಂದ್ರೆ ಯಾರ ಬುದ್ಧಿ ಪಾರಸ್ ಎಕ್ದಮ್ ಕ್ಲೀನ್, ಟ್ರಾನ್ಸ್ಪರೆಂಟ್ ಇದೆ, ಮೂಲ ಆತ್ಮ ಮೂಲ ಸ್ಥಿತಿಯಲ್ಲಿ ಸ್ಥಿತಾಗಿದೆ, ಅದಕ್ಕೆ ಅಂಥ ಸ್ಥಿತಿಗೆ ವಾಪಸ್ ಮರಳುವಂಥ ಪುರುಷಾರ್ಥ ಮಾಡ್ತಿದ್ದಾರ ಅವರು ಪಾರಸ್ ಬುದ್ಧಿ ಹುಷಾರ್ ಮಕ್ಕಳು. और दूसरों को भी ಪಾರಸ್ ಬುದ್ಧಿ ಬನಾಯೆಂಗೆ. ತಮ್ಮ ಸಮಾನ ಅನ್ಯರನ್ನು ಕೂಡ ಅಷ್ಟೇ ಸ್ವಚ್ಛ ನಿರ್ಮಲ ಬುದ್ಧಿಯವರನ್ನಾಗಿ ಮಾಡುವಂಥ ಪ್ರಯಾಸ ಮಾಡ್ತಾರೆ. रूहानी सर्विस में बिजी रहेंगे, बाबा का परिचय देने बिगर रह नहीं सकेंगे. ಅವರು ನಿರಂತರ ಈಶ್ವರೀಯ ಸೇವೆಯಲ್ಲಿ ತೊಡಗಿರ್ತಾರೆ. ಅದರಲ್ಲೂ ಖಾಸ್ ಆತ್ಮಗಳ ಕಲ್ಯಾಣ ಆಗುವ, ಆತ್ಮ ಉನ್ನತಿಯಾಗುವಂಥ ಸೇವೆಯನ್ನ ಮಾಡ್ತಾ ಇರ್ತಾರೆ ಮತ್ತು ಬಾಬನ್ ಪರಿಚಯ ಕೊಡದೆ ಅವರಿಗೆ ಇರಲಿಕ್ಕೆ ಆಗೋದೇ ಇಲ್ಲ. ಇಂಥವ್ರಿಗೆ ಹೇಳಾಗ್ತದೆ ಸಮಜ್ದಾರ್, ಹುಷಾರ್ ಮಕ್ಕಳು ಅಂತ. ಇಂತಹ ಹುಷಾರಿ ಮಕ್ಕಳೇ ಬಾಬಾರವರಿಗೆ ಬಹಳ ಪಸಂದಿದ್ದಾರೆ.
ಧಾರಣೆಗಾಗಿ ಮುಖ್ಯ ಸಾರ್. ಪಹಲಾ, इस पतित दुनिया का बुद्धि से संन्यास कर पुरानी देह और देह के संबंधियों को भूल अपनी बुद्धि बाबा और स्वर्ग तरफ लगानी है। ಅಂಡರ್ಲೈನ್. ಹೀಗನ್ನಿಸ್ತದಲ್ಲ ಈ ಜಗತ್ತಿನೊಳಗ ಈ ಶರೀರ ಹಿಡ್ಕೊಂಡು, ಈ ಶರೀರದ ಪಾತ್ರ ಕತೆ ಹಿಡ್ಕೊಂಡು ಬಹಳ ಸತ್ಯ ಅನ್ನಿಸ್ತದ. ಇದೆಲ್ಲ ಖರೆ ಖರೆ ನಾಟಕ ನಡೆದಿದೆ ಅಂತ ಈ ಮನಸ್ಸಿಗೆ ನಿಜ ನಿಜ ಅನ್ನುವಂಗ ಅನುಭವ ಆಗ್ತದ. ಆದ್ರೆ ಬಾಬಾ ಹೇಳ್ತಾರೆ, ಇದು ಪತೀತ ಜಗತ್ತು, ಇದು ಕೇವಲ ಭ್ರಮೆಯಿಂದ, ಕೇವಲ ಭ್ರಮೆ ಇದೆ ಇಲ್ಲಿ, ಯಾವುದೂ ಸತ್ಯ ಅಲ್ಲ. ಶೋ ಅದ, ಶೋದಲ್ಲಿ ಹಂಗ ತೋರಿಸ್ಬೇಕಾಗ್ತದ. ಇವನ್ ಇಂಗ್ಲಿಷ್ ಮೂವಿಗಳಲ್ಲಿ ಆಕಾಶದಿಂದ ಅಥವಾ ಬೇರೆ ಗ್ರಹಗಳಿಂದ ಅನೇಕ ರೀತಿಯ ಪ್ರಾಣಿಗಳು ಅಥವಾ ಮನುಷ್ಯ ಬರ್ತಾ ಇದ್ದಾರಂತ ತೋರಿಸ್ತಾರೆ. ಹಂಗಿಲ್ಲದು, ಹಂಗೆ ಬಂದೇ ಇಲ್ಲ, ಅದು ಬಂದಿದಾರ ಅಂತ ಅನ್ನೋ ಥರ ತೋರಿಸ್ತಾರ. ಮನುಷ್ಯ ಹೋಗಿ ಪ್ರಾಣಿ, ಪ್ರಾಣಿ ಹೋಗಿ ಮನುಷ್ಯ ಆಗೋದನ್ನ ಕೇವಲ ಸಿನಿಮಾ ಥಿಯೇಟರ್ಗಳಲ್ಲಿ ಸ್ಕ್ರೀನ್ ಮೇಲೆ ತೋರಿಸಲಾಗ್ತದೆ, ಹಂಗಿರುವುದಿಲ್ಲ. ಹಂಗೇನೆ ಬಾಬಾ ಹೇಳ್ತಾರೆ, ಜಗತ್ತಿನಲ್ಲಿ ಏನೆಲ್ಲ ಕಾಣಿಸ್ತಿದೆ ಕಣ್ಣಿನ ಮೂಲಕ, 3D film show ಒಳಗ ಮೂಮೆಂಟ್ಸ್ ಏನೆಲ್ಲ ಬದಲಾವಣೆಗಳು ಕಾಣಿಸ್ತಾ ಇದ್ದಾವ, ಇದನ್ನೆಲ್ಲ ನೋಡಿ ಖರೆ ಅನಿಸ್ತದ. ಅದಕ್ಕೆ ಬಾಬಾ ಹೇಳ್ತಾರೆ, ಇದು ಪತೀತ ಜಗತ್ತು, ಈ ಪತೀತ ಜಗತ್ತಿನ ಮೇಲೆ ಸನ್ಯಾಸ ಮಾಡ್ರಿ ಅಂದ್ರೆ ಇದು ಯಾವುದೂ ಸತ್ಯನೇ ಅಲ್ಲ. ಅಂದ್ಮೇಲೆ ಈ ಹಳೆಯ ದೇಹ, ದೇಹದಾರಿಯ ಎಲ್ಲಾ ಸಂಬಂಧಿಗಳೇನಿದ್ದಾರಲ್ಲ ಅವ್ರನ್ನೆಲ್ಲ ತಲೆನ್ ತೆಗೀರಿ ಅಂತಾರೆ ಬಾಬಾ. ಯಾಕೆ ಅಂದ್ರೆ ಅವರೆಲ್ಲ ನನ್ನ ಮನಸ್ಸಿನ ಕ್ರಿಯೇಷನ್ ಅದಾರ, ನನ್ನ ಮನಸ್ಸಿನ ಸಂಕಲ್ಪದಿಂದ ಸೃಷ್ಟಿಯಾದ ಈ ಜಗತ್ತಿದೆ, ಇದು ವಾಪಸ್ ಇಲ್ಲೇ ಮರ್ಜ್ ಆಗಿ ಹೋಗ್ತದ. ಅಂದ್ಮೇಲೆ ಬಾಬಾ ಅಂತಾರ, ಏನ್ ಮಾಡ್ಬೇಡ್ರಿ, ಆ ದೇಹಗಳನ್ನ ಅಥವಾ ತಮ್ಮ ದೇಹ, ದೇಹದ ಸ್ಟೋರಿ, ದೇಹದಾರಿಗಳನ್ನ ನೆನಪು ಮಾಡಬೇಡ್ರಿ. ಅಪ್ನಿ ಬುದ್ಧಿ ಬಾಬಾ ಅವರು ಸ್ವರ್ಗ ತರಫ್ ಲಗಾನಿ ಹೇ. ಸದಾ ತಮ್ಮ ಬುದ್ಧಿ ಬಾಬಾರವ್ರ ಕಡೆಗೆ, ಯಾರು ಸುಪ್ರೀಂ ಕಾನ್ಶಿಯಸ್ ಇದ್ದಾರೆ, ಯಾರು ಸ್ವರ್ಗವನ್ನ ಕೊಡೋರಿದ್ದಾರೋ, ಅರ್ಥಾತ್ ಸ್ವರ್ಗ ಸಮಾನ್ ಆ ಮನೋಸ್ಥಿತಿಯನ್ನ ನಮ್ಮಲ್ಲಿ ತಯಾರು ಮಾಡ್ತಿದ್ದಾರೋ ಅಂತ ತಂದೆ ಕಡೆಗೆ ತಮ್ಮ ಬುದ್ಧಿ ಯೋಗವನ್ನ ಜೋಡಿಸ್ಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, अविनाशी विश्राम का अनुभव करने के लिए बाबा और वर्से की स्मृति में रहना है। ಬಹಳ ವಿಶೇಷ ಅಂಡರ್ಲೈನ್, ಅವಿನಾಶಿ ವಿಶ್ರಾಮದ ಅನುಭವ ಅಂತ. ಅವಿನಾಶಿ ವಿಶ್ರಾಮ ಅರ್ಥಾತ್ ಆತ್ಮನ ಮೂಲ ಸ್ಥಿತಿ ಏನಿದೆ ಇದು ಅವಿನಾಶಿ ವಿಶ್ರಾಮ್, ಅಲ್ಲಿ ಆರಾಮೇ ಆರಾಮಿದೆ. ಆತ್ಮ ಇನ್ನಷ್ಟು ಸುಂದರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನಾದರೂ ಮಾಡಿ ಹಚ್ಚಿ ತೊಳೆದು ಟ್ರೀಟ್ಮೆಂಟ್ ತಗೊಂಡು ಏನಾದರೂ ಕಲರ್ ಪೇಂಟ್ ಏನೆಲ್ಲ ಮಾಡಿಕೊಂಡು ಆತ್ಮವನ್ನು ಇನ್ನಷ್ಟು ಬ್ಯೂಟಿಫುಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಂದರ ಆತ್ಮ ಇದೆ. ಆ ಆತ್ಮ ನಾನಿದ್ದೀನಿ. ಆತ್ಮನಿಗೆ ಏನಾದರೂ ಒಂದು ಎಕ್ಸ್ಟ್ರಾ ನಾಲೆಜ್ ಕೊಟ್ಟು ಅಥವಾ ಏನಾದರೂ ಟ್ರೈನಿಂಗ್ ಕೊಟ್ಟು ಇದನ್ನು ಮತ್ತಷ್ಟು ಪವರ್ಫುಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಖುದ್ ಸ್ವಯಂ ಒಳಗ ಸರ್ವಶಕ್ತಿಮಾನ್ ಇದೆ.
ಈ ಆತ್ಮನ ಸಂಪನ್ನತೆ ಏನಿದೆಯಲ್ಲ, ಸಂಪತ್ತೇನಿದೆ, ಇದು ಅಖಂಡ ಅನಂತಿದೆ, ಅಖೋಟಿದೆ. ಹೀಗಾಗಿ ಇದನ್ನ ಇನ್ನೊಂದಿಷ್ಟು ಬೆಳೆಸ್ಬೇಕು ಅಥವಾ ಇದರಲ್ಲಿ ಎಲ್ಲಿ ಕಳೆದು ಹೋಗಿತ್ತು ಅನ್ನುವಂಥ ಭಯ ಇಲ್ವೇ ಇಲ್ಲ. ಅಂದಮೇಲೆ ಬಾಬಾ ಹೇಳ್ತಾರೆ, ಆತ್ಮಸ್ಮೃತಿಯೊಳಗ ಯಾವಾಗ ಈ ಮನಸ್ಸಿಗೆ ನಾ ಆತ್ಮ ಅನ್ನುವಂಥ ಸತ್ಯ ಅರಿವಾಗಿದೆಯೋ ತೋ ಅವಿನಾಶಿ ವಿಶ್ರಾಮ ಇದೆ ಅಂತ. ಕಳೆಯುವಂಥ ಚಿಂತೆ ಇಲ್ಲ, ಕಸ್ಕೊಂಡು ಹೋಗ್ಯಾರನ್ನುವಂಥ ಚಿಂತೆ ಇಲ್ಲ, ಇನ್ನೊಂದಿಷ್ಟು ಏನಾದರೂ ಮಾಡಬೇಕು, ಗಳಿಸ್ಬೇಕು, ಕೂಡಿಡಬೇಕು, ಮುಂದೆ ಬರ್ತದ ಅನ್ನುವಂಥ ಚಿಂತಿಲ್ಲ, ಭಯ ಇಲ್ಲ. ಅಂದಮೇಲೆ ಏನಂತಾರೆ ಇದಕ್ಕೆ? ಅವಿನಾಶಿ ವಿಶ್ರಾಮ. ಈ ಅವಿನಾಶಿ ವಿಶ್ರಾಮದ ಅನುಭವ ಮಾಡಬೇಕು ಅಂದ್ರೆ ಒಂದು ಬಾಬಾ ನೆನಪು ಮಾಡ್ರಿ, ಇನ್ನೊಂದು ಆಸ್ತಿ ನೆನಪು ಮಾಡ್ರಿ. ಸಬ್ಕೋ ಬಾಬಾ ಕಾ ಪೈಗಾಮ್ they refresh ಕರ್ನಾ ಹೇ. ತಾವು ಹೇಗೆ ರಿಫ್ರೆಶ್ ಆಗಿದ್ದೀರೋ, ಅರ್ಥಾತ್ ರಿಫ್ರೆಶ್ ಅಂದರೆ ಆತ್ಮಸ್ಮೃತಿಗೆ, ಸ್ಥಿತಿಗೆ ಮರಳಿ ಮನಸ್ಸು ಬಂದಿದೆಯೋ, ತಲುಪಿದೆಯೋ, ಇದೇ ವಿಶ್ರಾಮ. ಈ ರೀತಿ ವಿಶ್ರಾಮವನ್ನು ಪಡೆಯುವಂತಹ ಸಂದೇಶವನ್ನು, ರಿಫ್ರೆಶ್ ಆಗುವಂಥ ಸಂದೇಶ ಎಲ್ಲರಿಗೂ ಹೇಳ್ರಿ. ರೂಹಾನಿ ಸರ್ವಿಸ್ ಮೇ ಲಜ್ಜಾ ನಹಿ ಆನಿ ಚಾಹಿಯೆ. ಇದು ಆತ್ಮೀಯ ವಿದ್ಯೆ ಅಂದಮೇಲೆ, ಈಶ್ವರೀಯ ಸೇವಾ ಅಂದಮೇಲೆ ಇಲ್ಲಿ ಯಾವ ವಿಷಯದಲ್ಲೂ ಕೂಡ ಏನೇ ಮಾಡಲಿಕ್ಕೂ, ಏನೇ ಕರ್ಮ ಮಾಡಲಿಕ್ಕೂ, ಅಥವಾ ನಡೆದಾಡಲಿಕ್ಕೆ, ಅಥವಾ ತಪಸ್ಸು ಮಾಡಲಿಕ್ಕೆ, ಏನೇ ಮಾಡಲಿಕ್ಕೆ ಇಲ್ಲಿ ನಾಚಿಕೆ ಪಟ್ಕೋಬಾರ್ದು ಅಂತಾರೆ ಬಾಬಾ. वरदान, संगठन में एकमत और एक रस स्थिति द्वारा सफलता प्राप्त करने वाले सच्चे स्नेही भव. ಸಂಘಟನೆಯಲ್ಲಿ ಏಕಮತ ಮತ್ತು ಏಕರಸ ಸ್ಥಿತಿಯ ಮೂಲಕ ಸಫಲತೆ ಪ್ರಾಪ್ತ ಮಾಡಿಕೊಳ್ಳುವಂತಹ ಸತ್ಯ ಸ್ನೇಹಿ ಮಕ್ಕಳು ಆಗ್ರಿ. ವಿಸ್ತಾರಿದೆ. संगठन में एक ने कहा, दूसरे ने माना, यह है सच्चे स्नेह का ರೆಸ್ಪಾಂಡ್. ಬಾಬಾ ಹೇಳ್ತಾರೆ, ಇದು ಈಶ್ವರ್ಯ ಸಂಘಟನೆಯೊಳಗ ಇರಲಿ ಅಥವಾ ಒಂದು ಸಂಸಾರಿಕ ಪಾರಿವಾರಿಕ ಒಂದು ಜೀವನನೇ ಇರಲಿ, ಎಲ್ಲೇ ಆಗಲಿ ಒಬ್ರು ಹೇಳ್ತಾರಂದ್ರೆ ಇನ್ನೊಬ್ರು ಅದನ್ನ ಮಾನ್ಯತೆ ಮಾಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಂತಾರೆ ಬಾಬಾ. ಇಲ್ಲಾಂದ್ರೆ ಬೆಹಸ್ ಆಗ್ತದ, ಇಲ್ಲಾಂದ್ರೆ ವಾದ ವಿವಾದ ಆಗ್ತದ, ವಾದ ವಿವಾದದಲ್ಲಿ ಮನಸ್ತಾಪ ಆಗ್ತದ, ದುಃಖ ಆಗ್ತದ, ಚಿಂತೆ ಆಗ್ತದ, ವಾತಾವರಣ ಮತ್ತು ವೈಬ್ರೇಷನ್ ಕೆಡ್ತದ, ಸ್ಥಿತಿ ಕೆಡ್ತದ. ಅದಕ್ಕೇನಂತಾರೆ ಬಾಬಾ, ಒಬ್ರು ಹೇಳಿದ ಮೇಲೆ ಅದನ್ನ ಇನ್ನೊಬ್ರು ಏನ್ ಮಾಡ್ಬೇಕು, ಹಾಜಿ ಅನ್ಬೇಕು ಅಂತಾರೆ ಬಾಬಾ. ಇದೇ ನಿಜವಾದ ಸ್ನೇಹದ ರೆಸ್ಪಾಂಡ್ ಅಂತ ಹೇಳ್ತಾರೆ. ಹೇಗೆ ದೀದಿ ಮತ್ತು ದಾದೀಜಿಯವರು ಯಾವಾಗ ಯಜ್ಞದಲ್ಲಿ ನಿಮಿತ್ತ ಸೇವೆಯಲ್ಲಿ ನಿರತಿದ್ರು, ಆ ಸಮಯದೊಳಗ ಏನಾದ್ರೂ ಒಂದು ವಿಷಯ ಬಂದ್ರ ಆಗ ಯಾರಾದ್ರೂ ಮಕ್ಕಳು, ಬಾಬನ ಮಕ್ಕಳು ಹೋಗಿ ದೀದಿಗೆ ಕೇಳ್ತಿದ್ರು, ದೀದಿ ಇದು ಹೇಗೆ ಮಾಡೋದು ಅಂತ. ದೀದಿ ಹೇಳ್ತಿದ್ರು, ದಾದಿ ಹೇಳ್ತಾರ ಅಂತ. ಸೊ ದಾದಿ ಅನೇಕ ಬಾರಿ ಹೀಗೆ ಹೇಳ್ತಿದ್ರು, ದೀದಿ ಹೇಳಿದಾರ ಠೀಕ್, ದೀದಿನೇ ಕಹಾ ಹೈ ತೋ ಠೀಕ್ ಹೈ ಅಂತ ದಾದಿ ಹೇಳ್ತಿದ್ರು. ದೀದಿ ಏನ್ ಹೇಳ್ತಿದ್ರು, ದಾದಿ ಏನಂತಾರೆ ಇದಕ್ಕ, ಸೊ ದಾದಿ ಹಿಂಗೆ ಹೇಳಿದಾರ, ಅಚ್ಚಾ ದಾದಿ ಹಿಂಗೆ ಹೇಳಿದಾರಂದ್ರೆ ಮುಗೀತು, ಓಕೆ ಹಂಗ ಮಾಡೋಣ ಅಂತ. ಅಂದ್ರೆ ಇದೇ ನಿಜವಾದ ಸ್ನೇಹದ ಒಂದು ರಿಟರ್ನ್ ಆಗಿದೆ. ಅವ್ರು ಹಿಂಗೆ ಹೇಳಿದ್ರ, ಹಿಂಗೆ ಯಾಕೆ ಹೇಳಿದ್ರು, ಹಿಂಗೆ ಹೇಳ್ಬಾರ್ದಾಗಿತ್ತು, ಹೀಗಲ್ಲ. ನಂತರ ಅದು ಸರಿ ಇರ್ಲಿಲ್ಲ ಅಂತಂದ್ರೆ ನಂತರನೂ ಕೂಡ ಪ್ರೀತಿಯಿಂದ ಚೇಂಜ್ ಮಾಡ್ಬೋದು. ಆದರೆ ಅದಕ್ಕೆ ನೀವು ಮಾನ್ಯ ಮಾಡೋದೇನಿದೆಯಲ್ಲ, ಇದು ಪ್ರೀತಿಯ ನಿಶಾನೆ. ಐಸಾ ಸ್ನೇಹಿ ಬಚ್ಚೋಂ ಕಾ ಎಕ್ಸಾಂಪಲ್ ದೇಖ್ और भी ಸಂಪರ್ಕ ಮೇ ಆನೆ ಕೆ ಲಿಯೆ ಹಿಮ್ಮತ್ ರಖ್ತೆ ಹೈ. ಇಂಥ ಮಕ್ಕಳು ಇಲ್ಲಿ ಒಬ್ರು ಹೇಳ್ತಾರಂದ್ರೆ ಇನ್ನೊಬ್ರು ಕೇಳೋದು, ಈ ರೀತಿ ಇಂಥ ಸ್ನೇಹದ ಪರಿವಾರ ನೋಡಿದ್ರು ಅಂದ್ರೆ ಅನೇಕರು ಇಲ್ಲಿಗೆ ಅಟ್ರಾಕ್ಟ್ ಆಗಿ ಬರ್ತಾರೆ. ತೋ ಸಂಘಟನ್ ಬಿ ಸೇವಾ ಕಾ ಸಾಧನ್ ಬನ್ ಜಾತಾ ಹೈ. ಸಂಘಟನೆಯು ಕೂಡ ನಮ್ಮ ಸಂಘಟನೆಯೊಳಗಿರುವಂತಹ ಒಂದು ಪರಸ್ಪರ ಪ್ರೇಮ, ಒಂದು ನಿಸ್ವಾರ್ಥ ಸೇವಾ ಭಾವ, ಇದನ್ನೆಲ್ಲ ನೋಡಿದ್ರು ಅಂತಂದ್ರ ಇದು ಕೂಡ ಸೇವೆಯ ಸಾಧನ ಆಗ್ತದೆ ಅಂತ ಹೇಳ್ತಾರೆ ಬಾಬಾ. ಅನೇಕರು ಇದರಲ್ಲಿ ಅಟ್ರಾಕ್ಟ್ ಆಗಿ ಬರ್ತಾರ, ಇದು ಕೂಡ ಒಂದು ಸೇವಾ ಸಾಧನೆ ಆಯ್ತಲ್ಲ. ಜಹಾ ಮಾಯಾ ದೇಖ್ತಿ ಹೇ ಕಿ ಇನ್ಕಿ ಯೂನಿಟಿ ಅಚ್ಚಿ ಹೇ, ಘೆರಾವ್ ಹೇ, ತೋ ವಹಾ ಆನೆ ಕಿ ಹಿಮ್ಮತ್ ನಹಿ ರಖ್ತಿ. ಯಾವಾಗ ಮಾಯೆಗೂ ಗೊತ್ತಾಗ್ತದ ಇವ್ರು ಭಾಳ ಪರಸ್ಪರ ಯೂನಿಟಿ ಇದೆ, ಒಗ್ಗಟ್ಟಿದೆ, ಇಲ್ಲಿ ನಂದು ಆಟ ಏನು ನಡೆಯುವುದಿಲ್ಲ ಅಂತ ತಿಳ್ಕೊಂಡದು ದೂರದಿಂದನೇ ಹಿಂದಕ್ಕೆ ಸರಿತದ, ಅದಕ್ಕೆ ಧೈರ್ಯನೇ ಮಾಡುವುದಿಲ್ಲ ಅಂತ ಹೇಳ್ತಾರೆ ಬಾಬಾ. ಏಕಮತ್ ಏಕರಸ್ ಸ್ಥಿತಿ ಕೆ ಸಂಸ್ಕಾರ ಹಿ ಸತ್ಯುಗ್ ಮೇ ಏಕ ರಾಜ್ಯ ಕಿ ಸ್ಥಾಪನಾ ಕರ್ತೆ ಹೇ. ಏಕಮತ ಮತ್ತು ಏಕರಸ ಸ್ಥಿತಿ. ಏಕಮತ ಅಂದ್ರೆ ಈ ಮನಸ್ಸಿಗೆ ಕೇವಲ ಶಿವಬಾಬಾ ಯಾವ ಮತವನ್ನು ಕೊಡ್ತಿದ್ದಾರೋ ಅದೇ ಅಂತಿಮ ಮತ, ಅದೇ ಶ್ರೇಷ್ಠ ಮತ, ಅದರಿಂದನೇ ಸದ್ಗತಿ ಆಗ್ತದೆ. ಸೊ ಈ ಮನಸ್ಸು ನಿರಂತರ ಬಾಬಾ ಹೇಳಿದ ಶ್ರೀಮತದ ಹೆಜ್ಜೆಯೊಳಗೆ ನಡೀತಾ ಇರಬೇಕು. ಇದು ಏಕಮತದ ಪಾಲನೆ ಮತ್ತು ಏಕರಸ್, ಎಲ್ಲ ವೃಕ್ಷದ ಒಂದೊಂದು ಎಲೆಯಿಂದ ಏನು ಅನುಭವ ಆಗ್ತದ, ಅದು ಮೂಲತಃ ಎಲ್ಲಿದೆ ಅನುಭವ? ಬೀಜದೊಳಗ. ಪೂರಾ ಬೀಜನೇ ಯಾರಿದಾರ? ಬಾಬಾ. ಸೊ ಬಾಬಾನೊಳಗನೆ ಎಲ್ಲ ರಸಗಳ ಸಂಬಂಧಗಳ, ಸರ್ವ ಸಂಬಂಧಗಳ ರಸ, ಸರ್ವ ಭೋಜನದ ರಸ, ಸರ್ವ ತಿನ್ನುವ ಉಣ್ಣುವ ಕುಡಿಯುವ ರಸ ಏನಿದೆಯಲ್ಲ, ಎಲ್ಲ ರಸ ಅನುಭವ ಆಗೋದು ಒಬ್ಬ ಭಗವಂತ ಬೀಜ ರೂಪದೊಳಗ. ಅಂದ ಮೇಲೆ ಬಾಬಾ ಹೇಳ್ತಾರ, ಏಕಮತ ಏಕರಸ ಸ್ಥಿತಿಯೇ ಈ ಸಂಸ್ಕಾರವೇ ಸತ್ಯುಗದ ಒಂದು ರಾಜ್ಯ, ಒಂದು ರಾಜಧಾನಿಯ ಸ್ಥಾಪನೆಗೆ ಕಾರಣವಾಗಿದೆ. ಸ್ಲೋಗನ್, ಕರಮ್ और ಯೋಗ ಕಾ ಬ್ಯಾಲೆನ್ಸ್ ರಖನೆ ವಾಲೆ ಹಿ ಸಫಲ್ ಯೋಗಿ ಹೇ. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇಡುವಂಥವರೇ ನಿಜವಾದ ಸಫಲ ಯೋಗಿಗಳು ಆಗಿದ್ದಾರೆ. ಅಂದರೆ ಯೋಗಯುಕ್ತ ಸ್ಥಿತಿ, ನಾ ಯಾರು ಎನ್ನುವ ಸತ್ಯದ ಸ್ಮೃತಿಯ ಜೊತೆಗೆ ಕರ್ಮ ಮಾಡೋದು. ಹೀಗಲ್ಲ ನಾ ಯಾರು ಅನ್ನೋದೇ ಮರೆತು ಕೇವಲ ರೋಲ್ ಕಾನ್ಷಿಯಸ್ ಅಲ್ಲಿ ಬಂದು ಕರ್ಮ ಮಾಡ್ತೀನಿ ಅಂತಂದ್ರ ಬಾಬಾ ಹೇಳ್ತಾರೆ ಇದರಿಂದ ಸಫಲತೆ ಸಿಗೋಲ್ಲ. ಸಫಲತೆ ಅಂದ್ರೇನು? ಆತ್ಮ ಉನ್ನತಿ, ಸೋಲ್ ಕಾನ್ಷಿಯಸ್ನೆಸ್ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಉನ್ನತ ಆಗ್ತಾ ಹೋಗ್ತದ. ಇದು ನಿಜವಾದ ಸಫಲತೆ. विशेष नोट, संगम युग की सर्व तीव्र पुरुषार्थी भाई बहनों को नए युग की नए वर्ष के साथ नए वर्ष की बहुत बहुत शुभ बधाइयाँ है। ಸಂಗಮಯುಗಿ ಸರ್ವ ತೀವ್ರ ಪುರುಷಾರ್ಥಿ ಸಹೋದರ ಸಹೋದರಿಯರಿಗೆ ಹೊಸ ವರ್ಷದ ಯುಗದ ಜೊತೆ ಜೊತೆಯಲ್ಲಿ ಹೊಸ ವರ್ಷದ ಬಹಳ ಬಹಳ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಮೊದಲನೇ ಜನವರಿ ಮಾಸ ಮಧುರ ಸಾಕಾರ ಬಾಬಾರವರ ಸ್ಮೃತಿ ಮಾಸ ಆಗಿದೆ. ನಾವೆಲ್ಲರೂ ಬಾಬಾರವರ ಮಕ್ಕಳು ಅವ್ಯಕ್ತ ವತನದ ಸೂಕ್ಷ್ಮ ಲೀಲೆಗಳ ಅನುಭವ ಮಾಡ್ತಾ ಸ್ವಯಂನ ಬ್ರಹ್ಮ ತಂದೆ ಸಮಾನ್ ಸಂಪನ್ ಮತ್ತು ಸಂಪೂರ್ಣ ಆಗುವುದಕ್ಕಾಗಿ ಪೂರಾ ಈ ಮಾಸದೊಳಗ ಬಂಧನ್ಮುಕ್ತ ಹಾಗೂ ಜೀವನ್ಮುಕ್ತ ಸ್ಥಿತಿಯ ಅನುಭೂತಿ ಮಾಡೋದಕ್ಕಾಗಿ ಮನಸ್ಸಿನ ಮುಖದ ಮನಸ್ಸು, ಈ ಮನಸ್ಸಿನ ಮೌನ ಹಾಗೂ ಈ ಮುಖದ ಮೌನ ಎರಡರ ಮೌನವನ್ನು ಆಚರಿಸ್ರಿ. ಬುದ್ಧಿ ಬಲ್ಸೆ ಅವ್ಯಕ್ತಿ ವತನ್ಕಿ ಸೇರ್ಕರೆ. ಈ ಬುದ್ಧಿಯ ಬಲದಿಂದ ಅವ್ಯಕ್ತ ವತನದ ಪ್ರಯಾಣ ಮಾಡ್ರಿ. ಅಂದ್ರೆ ಅವ್ಯಕ್ತ ಸ್ಥಿತಿಯೊಳಗ ಈ ದೇಹದ ಜಗತ್ತಿಂದ ಉಪರಾಮ ಸ್ಥಿತಿಯಲ್ಲಿ ಇದ್ದುಕೊಂಡು ಈ ಜಗತ್ತಿನ ಒಂದು ಪರ್ಯಟನೆ ಮಾಡ್ರಿ, ಸಕಾಶ್ ಕೊಡ್ರಿ ಅಂತಾರ ಬಾಬಾ. ಇಸಿ ಲಕ್ಷ್ಯ ಸೆ is mass K ಅವ್ಯಕ್ತಿ ಇಶಾರೆ ಭೇಜ್ ರಹೆ ಹೇ. ಅವ್ಯಕ್ತ ಸ್ಥಿತಿಯ ಅನುಭವ ಮಾಡೋ ಸಲುವಾಗಿನೇ ಅವ್ಯಕ್ತ ಇಶಾರ, ಅವ್ಯಕ್ತ ಮಾಸದ ಅನುಸಾರವಾಗಿಯೇ ಬಾಬಾ ಕಳಿಸ್ಕೊಟ್ಟಿದ್ದಾರೆ. ಅವ್ಯಕ್ತ ಇಶಾರ ಆಗಿದೆ. ಇಸ್ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವವನ್ನ ಮಾಡ್ರಿ. ಬಾಪ್ದಾದ ಬಯಸ್ತಾರೆ ನನ್ನ ಒಂದೊಂದು ಮಗು ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಗೆ ಅಧಿಕಾರಿ ಆಗಬೇಕು ಅಂತ. ಅವಿಕೆ ಅಭ್ಯಾಸ ಕಿ ಸತ್ಯುಗ್ ಮೇ ನ್ಯಾಚುರಲ್ ಲೈಫ್ ಹೋಗಿ ಈಗಿನ ಸಂಗಮ ಯುಗದಲ್ಲಿ ಈ ವರ್ತಮಾನದ ಈ ಜೀವನದೊಳಗ ಎಷ್ಟೆಷ್ಟು ನೀವು ಬಂಧನ ಮುಕ್ತ ಸ್ಥಿತಿ ಅನುಭವ ಮಾಡ್ತೀರಿ. ಬಂಧನ್ ರೋಲ್ಗಿದೆ, ನಾ ರೋಲ್ ಅಲ್ಲ, ನಾ ರೋಲಿಂದ ಪರಿಯಾದಂಥ ನಿರಾಕಾರ ಆತ್ಮ ಇದೇನನ್ನುವಂಥ ಎಷ್ಟು ಸತ್ಯದ ಅನುಭವ ಮಾಡ್ತೀರೋ ಅಷ್ಟಷ್ಟು ಬಾಬಾ ಹೇಳ್ತಾರ, ಅಗರ್ ಕೋಯಿ ಬಂಧನ್ ಬಿ ಕಿಂಚ ಸತ್ಯುಗದ ನ್ಯಾಚುರಲ್ ಲೈಫ್ನ ಅನುಭವ ಇಲ್ಲೇ ಆಗ್ತದೆ. ಅಂಡರ್ಲೈನ್, ಭಾಳ ವಿಶೇಷ ಅಂಡರ್ಲೈನ್. ಸತ್ಯುಗ ಜೀವನದ ಅನುಭವ ಇಲ್ಲಿನೇ ಆಗ್ತದಂತಾರ ಬಾಬಾ. ಲೇಕಿನ್ ವರಸೆ ಕಾ ಅಧಿಕಾರ ಅಭಿ ಸಂಗಮ್ ಪರ್ ಹೇ. ಆಸ್ತಿ ತಗೊಳ್ಳುವಂಥ ಅಧಿಕಾರ ಎಲ್ಲಿದೆ? ಈಗ ಇದೆ. ಅದಕ್ಕಾಗಿ ಒಂದು ವೇಳೆ ಯಾವುದೇ ಬಂಧನ ಎಳಿತದಂತಂದ್ರ ಕಾರಣ ವಿಚಾರ ಮಾಡ್ರಿ ಮತ್ತು ನಿವಾರಣೆ ಮಾಡ್ರಿ. ಬಾಬಾ ಹೇಳ್ತಾರೆ, ಏನೇ ಒಂದು ಬಂಧನ ಅದ ಅಂದ್ರ, ಏನೋ ಪ್ರಾಬ್ಲಮ್ ನಡೀತಾ ಇದೆ ಅಂತಂದ್ರ ಯಾಕೆ ನಡೀತದೋ ಗೊತ್ತಿಲ್ಲ, ಸುಮ್ ಕೂಡ್ಬೇಡ್ರಿ. ಯಾಕಿರ್ಬೋದು? ನನ್ನ ಮೋಹ ಕಾರಣ ಅಥವಾ ರೋಲನ್ನೇ ನಿಜ ಅಂತ ಅನ್ಕೊಂಡಿರುವಂಥ ದೇವಾನ ಕಾರಣನ ಏನಂತ ಚೆಕಿಂಗ್ ಮಾಡ್ಕೊಡ್ರಿ, ಅದನ್ನು ಹುಡುಕ್ರಿ, ಹುಡುಕಿ ಅದನ್ನು ತೆಗೀರಿ, ನಿವಾರಣೆ ಮಾಡ್ಕೊಡ್ರಿ. ಸದಾ ಎಲ್ಲದರಿಂದ ಮುಕ್ತ ಸ್ಥಿತಿಯ ಅನುಭವವನ್ನ ಮಾಡ್ರಿ. ಓಂ ಶಾಂತಿ. ಈ ಅವ್ಯಕ್ತ ಮಾಸದಲ್ಲಿ ಅವ್ಯಕ್ತ ಸ್ಥಿತಿಯ ಶ್ರೇಷ್ಠ ಅನುಭವ ಮಾಡೋದಕ್ಕಾಗಿ ಬಾಪ್ ಸಮಾನ್ ಬಂಧನ ಮುಕ್ತ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುವುದಕ್ಕಾಗಿ ಅನುಭವ ಮಾಡ್ರಿ. ನಾನು ದೇಹವಲ್ಲ, ನಿರಾಕಾರ ಆತ್ಮನಾಗಿದ್ದೇನೆ, ಸದಾ ಅವ್ಯಕ್ತ. ನನಗೀಗ ನನ್ನ ಮೂಲ ಸ್ಥಿತಿಯ ಅನುಭವದ ಜೊತೆಗೆ ಸತ್ಯುಗಿ ಜೀವನದ ಅನುಭವವೂ ಸಹ ಆಗ್ತಾ ಇದೆ. ಯಾಕೆ ಅಂದರೆ 21 ಜನ್ಮಗಳಲ್ಲಿ ಈ ಸಂಗಮವೂ ಒಂದಾಗಿದೆ. ನನಗೀಗ ಪೂರಾ ನಾಟಕದ ರಹಸ್ಯ ಅರ್ಥವಾಗಿದೆ. ನಾನು ಯಾರೆಂಬ ಸತ್ಯವೂ ತಿಳಿದಿದೆ. ಮಾಯೆ ಏನೆಂಬ, ಮಾಯೆ ಯಾವುದೆಂಬ ಅರಿವೂ ಸಹ ಬಂದಿದೆ. ಇದೇ ನಿಜವಾದ ಸಮಜ್ದಾರಿ ಹುಷಾರಿ ಮಕ್ಕಳ ಲಕ್ಷಣವಾಗಿದೆ. ನಾನೀಗ ನನ್ನ ಆತ್ಮ ಸತ್ಯದಲ್ಲಿ ಸ್ಥಿತ ಆಗಿ ನಿರಂತರ ವಿಶ್ವಕ್ಕೆ ಸಕಾಶ ಅವ್ಯಕ್ತ ಮೂಲ ಸ್ಥಿತಿಯ ಅನುಭೂತಿ ಮಾಡಿಸ್ತಾ ಇದ್ದೇನೆ. ಓಂ ಶಾಂತಿ, ಓಂ ಶಾಂತಿ.